ಆ್ಯಕ್ಚುಲಿ ನಾನು ಟ್ರಾವೆಲ್ ಏಜೆಂಟು. ತಿಂಗಳಿಗೆ ನಾನು ನಾನ್ನೂರಿಂದ ಐನೂರು ಜನನ ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ನಾನು ಟ್ರಾವೆಲ್ ಮಾಡಿಸ್ತೀನಿ. ಲಾಸ್ಟ್ ಫೋರ್ ಡೇಸಿಂದ ಬಂದು ನಂದು ಕ್ಲೈಂಟ್ಸು ಕುಮ್ ಸುಮಾರು ನೂರೈವತ್ತು ಕ್ಲೈಂಟ್ಸು ವಿವಿಧ ರಾಜ್ಯಗಳಲ್ಲಿ ಸ್ಟ್ರಕ್ ಆಗಿದ್ದರು. ಸೊ ವಾಪಸ್ ಕರ್ಕೊಂಬರೋದು ತುಂಬ ಕಷ್ಟ ಆಯಿತು. ಫ್ಲೈಟು ಮೂರು ಸತಿ ಮುಂಬೈಯಲ್ಲಿ ಕೊಟ್ಟರು, ಮೂರು ಸತಿ ಮುಂಬೈಯಲ್ಲಿ ಕ್ಯಾನ್ಸಲ್ ಮಾಡಿ ಮತ್ತೆ ಕಮ್ಮಿ ಅಂದರು ಹದಿನಾರು ಗಂಟೆ ನಂತರ ಮತ್ತೆ ಟ್ರಾವೆಲ್ ಮಾಡಿ ವಾಪಸ್ ಬಂದರು. ಇವತ್ತು ಭುವನೇಶ್ವರ್ ಹೋಗ್ತಾ ಇದ್ದಾರೆ. ಬೆಳಗ್ಗೆ ಏಳು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಫ್ಲೈಟ್ ಇತ್ತು. ಸೊ ಏಳು ಗಂಟೆ ನಲ್ವತ್ತು ನಿಮಿಷದ್ದು ಏಳು ಗಂಟೆ ಇಪ್ಪತ್ತು ನಿಮಿಷ ಮಾಡಿ ನಿನ್ನೆ ಕೊಟ್ಟರು. ಮತ್ತು ರಾತ್ರಿ ಒಂಬತ್ತು ಕಾಲಿಗೆ ಫ್ಲೈಟ್ ಕ್ಯಾನ್ಸಲ್ ಮಾಡಿದ್ರು. ಮತ್ತು ಇವಾಗ ರೀಶೆಡ್ಯೂಲ್ ಮಾಡಿಕೊಟ್ಟಿದ್ದಾರೆ ಹನ್ನೊಂದು ಇಪ್ಪತ್ತಿಗೆ. ಆ ಫ್ಲೈಟನ್ನು ಡಿಲೇ ಡಿಲೇ ಅಂತ ಶೋ ಮಾಡ್ತಾ ಇದೆ. ಸೊ ನಮ್ಮ ಬೆಂಗಳೂರು ಏರ್ಪೋರ್ಟಿಂದ ಏನು ದಕ್ಷಿಣ ಭಾರತದಲ್ಲೇ ತುಂಬ ಫೇಮಸ್ ಆಗಿತ್ತು. ಸೊ ಇಂಥ ಜಾಗದಲ್ಲಿನೂ ಕೂಡ ಭಾಳಷ್ಟು ತೊಂದರೆ ಇಂಡಿಗೋಯಿಂದ ನಮಗೆ ನಾ ಅನುಭವಿಸ್ತಾ ಇದ್ದೀವಿ. ಟ್ರಾವೆಲ್ ಏಜೆಂಟ್ಸ್ ಅಂತೂ ತುಂಬ ಕಷ್ಟಪಡ್ತಾ ಇದ್ದೀವಿ. ಯಾಕಂದರೆ ಕಸ್ಟಮರ್ಸ್ ಎಲ್ಲನೂ ನಮ್ಮ ಮೇಲೆ ಭರವಸೆ ಇಟ್ಕೊಂಡು ಬಂದಿರ್ತಾರೆ. ಸೊ ಇಂಥ ಸಮಯದಲ್ಲಿ ನಮಗೆ ನುಂಗ್ಲಾರದಂಥ ಸಂಕಷ್ಟ ಬಂದಿದೆ. ಕಸ್ಟಮರ್.